ನಮಸ್ತೆ ವೀಕ್ಷಕರೇ, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ 488ನೇ ಸಂಚಿಕೆ. ಹಿಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೀವೆಲ್ಲ ನೋಡಿದ್ರಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ಚಿಕ್ಕದಾಗಿ ಹೇಳೋದಾದ್ರೆ, ಸತ್ಯ ನಮ್ಮ ಅಜಿತನಿಗೆ ಒಂದಷ್ಟು ಬುದ್ಧಿವಾದದ ಮಾತುಗಳನ್ನ ಹೇಳ್ತಿರ್ತಾನೆ. ಅವನು ಪ್ರತಿಯೊಂದು ವಿಷಯದಲ್ಲೂ ಹೇಳ್ತಾ ಹೋಗ್ತಾನೆ, ಭೂಮಿ ಹೇಗೆ ಇವನಿಗೆ ಒಂದು ಒಳ್ಳೆ ಜೋಡಿ ಅಂತ. ಆದ್ರೆ ಅಜಿತ ಅದನ್ನ ಒಪ್ಕೊಳಕ್ ರೆಡಿ ಇರಲ್ಲ. ಅಜಿತ ಹೇಳ್ತಿರ್ತಾನೆ, ಇಲ್ಲ ಅಣ್ಣ, ಈ ತರ ಸಿಚುಯೇಷನ್ ಇವಾಗ ನಮ್ಮ ಶಾರದತ್ತೆ ಕಾಣಿಸ್ತಿಲ್ಲ, ಅದ್ರ ಜೊತೆಗೆ ಅವ್ರ ತಾಯಿ ಭಾಗ್ಯಮ್ಮ ಕೂಡ ಈ ತರ ಆಗಿದೆ, ಇದ್ರ ಮಧ್ಯದಲ್ಲಿ ನಾನು ಹೋಗಿ ನನ್ನ ಪ್ರೀತಿ ವಿಷಯನ ಹೇಳಿದ್ರೆ ಅದೆಷ್ಟು ಸರಿಗಿರುತ್ತೆ ನೀವೇ ಹೇಳಿ ಅಂತ. ಆದ್ರೆ ನಮ್ಮ ಸತ್ಯ ಇದಕ್ಕೆಲ್ಲ ಕೇಳೋ ಮಾತಿಗೆ ರೆಡಿನೇ ಇರ್ಲಿಲ್ಲ. ಅವನು ಫುಲ್ ಒಂಥರ ಪ್ರಾಪರ್ ಆಗಿ ಹೇಳೋಕ್ ರೆಡಿ ಆಗಿರ್ತಾನೆ. ಅಂದ್ರೆ ಅವನು ಪ್ರತಿಯೊಂದು ಸಿಚುಯೇಷನ್ ಅನ್ನ ಎಕ್ಸ್ಪ್ಲೇನ್ ಮಾಡಿ ಹೇಗೆ ಭೂಮಿ ಅಜಿತ್ನಿಗೋಸ್ಕರನೇ ಇರೋದು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡೋಕ್ ಶುರು ಮಾಡ್ತಾನೆ. ಅವನು ಹೇಳ್ತಾನೆ, ಇವಾಗ ನೀನು ನಿಮ್ಮ ಮನೆಯವರ ನೋವಿಗೋಸ್ಕರ ಹೆಗಲು ಕೊಡ್ತಿದ್ಯಾ, ನಿಮ್ಮ ಶ್ರವಣ ಮಾವನಿಗೋಸ್ಕರ ನಿಮ್ಮ ಅತ್ತೆ ಆದಂತಹ ಶಾರದಾ ಅವ್ರನ್ನ ಹುಡುಕ್ತಿದ್ಯಾ, ಅದ್ರ ಜೊತೆಗೆ ಇವತ್ತು ಭೂಮಿ ಮತ್ತೆ ಭಾಗ್ಯಮ್ಮನ್ನ ಸೇರಿಸಿ ಇಬ್ರನ್ನು ಒಂದು ಮಾಡಿದ್ಯಾ, ಅವರ ನೋವಲ್ಲಿ ನೀನು ಒಂದಾಗಿದ್ಯಾ. ಹೀಗಿರುವಾಗ ಭೂಮಿ ಯಾಕೆ ನಿನ್ನ ಮಾತನ್ನ ಒಪ್ಕೊಳ್ಳಲ್ಲ, ನಿನ್ ಜೊತೆ ಇರಲ್ಲ ಅಂತ ಹೇಳ್ತಾಳೆ. ಒಂದು ಒಂದು ಉದಾಹರಣೆ ಕೊಡು ಅಂತ. ಅದ್ರ ಜೊತೆಗೆ ಏನಾಗತ್ತೆ, ಕಾಂಟ್ರಾಕ್ಟ್ ಮುಗಿದ್ಮೇಲೆ ವಿಷಯ ಏನು ಅನ್ನೋ ಒಂದು ವಿಷಯ ಬರುತ್ತೆ. ಅದನ್ನು ಕೂಡ ನಮ್ಮ ಸತ್ಯ ಹೇಳ್ತಾರೆ. ಕಾಂಟ್ರಾಕ್ಟ್ ಮುಗಿದ್ಮೇಲೆ ಭೂಮಿ ಅವಳ ಪಾಡಿಗೆ ಅವಳು ಹೊರಟೋಗ್ತಾಳೆ, ನಿನ್ನ ಪಾಡಿಗೆ ನೀನ್ ಬಂದ್ಬಿಡ್ತೀಯ. ಈಗ್ಲೂ ಕೂಡ ನಿನ್ನ ಪ್ರೀತಿ ವಿಷಯನ ಹೇಳಲಿಲ್ಲ ಅಂದ್ರೆ ಇದು ಪ್ರಾಪರ್ ಟೈಮೇ ಅಲ್ಲ ಅಜಿತ, ಇವಾಗಾದ್ರೂ ಹೋಗಿ ನಿನ್ನ ಪ್ರೀತಿ ವಿಷಯನ ಓಪನ್ ಆಗಿ ಹೇಳು ಅಂತ. ಪಾಪ ಅಜಿತಿಗೆ ಏನ್ ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಅವನಂತ್ರ ಡೈಲಮಾದಲ್ಲಿ ಇರ್ತಾನೆ, ಹೇಳ ಬೇಡವಾ ಹೇಳ ಬೇಡವಾ, ಈ ತರ ಸಿಚುಯೇಷನ್ ಅಲ್ಲಿ ಹೇಗೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋದು ಅಂತ. ಇದಾದ ನಂತರ ಸತ್ಯ ತನ್ನ ಮಾತನ್ನ ಮುಂದುವರಿಸಿ ಹೇಳ್ತಾನೆ, ಮೊದಲನೇದಾಗಿ ನಿಮ್ಮ ಅತ್ತೆನ ಯಾಕೆ ಕಿಡ್ನಾಪರ್ಸ್ ಕಿಡ್ನಾಪ್ ಮಾಡಿದ್ದಾರೆ, ನಿಮ್ಮ ಅತ್ತೆಯಿಂದ ಅವ್ರಿಗೆ ಸಿಗುವಂತಹ ಲಾಭ ಏನು, ಈ ವಿಷಯನ ನೀನು ಫಸ್ಟು ಐಡೆಂಟಿಫೈ ಮಾಡು. ಅವಾಗ ನಿನಗೆ ಆಟೋಮೆಟಿಕ್ ಆಗಿ ಗೊತ್ತಾಗುತ್ತೆ ಯಾರು ಕಿಡ್ನಾಪ್ ಮಾಡಿದ್ದಾರೆ, ಏನಕ್ಕೆ ಕಿಡ್ನಾಪ್ ಮಾಡಿದ್ದಾರೆ ಅಂತ. ಇದೆಲ್ಲ ಗೊತ್ತಾದ್ಮೇಲೆ ನಿಮ್ಮ ಅತ್ತೆ ಸಿಗೋದು ಜಸ್ಟ್ ಒಂದೆರಡು ಸೆಕೆಂಡ್ ವಿಷಯ. ನೀನು ನಿಮ್ಮ ಅತ್ತೆ ಕಡೆ ಫೋಕಸ್ ಮಾಡ್ಕೊಂಡು ಇವ್ರ ಕಡೆ ಫೋಕಸ್ ಮಾಡ್ಕೊಂಡು ಭೂಮಿನ ಕಳ್ಕೊಬೇಡ. ಭೂಮಿ ಯಾವತ್ತಿದ್ರೂ ನಿನ್ನವಳು, ನಿಮ್ಮ ಮನೆಗೆ ಪ್ರಾಪರ್ ಆಗಿ ಸೂಟ್ ಆಗ್ತಾಳೆ, ನಿನ್ನ ಪ್ರೊಫೈಲ್ಗೆ ಕೂಡ ಪ್ರಾಪರ್ ಆಗಿ ಮ್ಯಾಚ್ ಆಗ್ತಾಳೆ ಅಂತ ಹೇಳಿ ಸತ್ಯಣ್ಣ ಅವ್ರ ಮಾತನ್ನ ಮುಗಿಸ್ತಾರೆ. ಇದಾದ ನಂತರ ಏನಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.